Sadaa Enna Naaligeyali ಬರಲಿ ರಾಮನಾಮ, Sadaa Enna Naaligeyali ಬರಲಿ ರಾಮನಾಮ, ಬರಲಿ ರಾಮನಾಮ ಸದಾ ಬರಲಿ ಕೃಷ್ಣನಾಮ, ಬರಲಿ ರಾಮ ನಾಮ ಸದಾ ಬರಲಿ ಕೃಷ್ಣನಾಮ. ಸತತ ನಿನ್ನ ಚರಣ ಸೇವೆ ಎನಗೆ ಕೊಡೋ ಶ್ರೀರಾಮ, Sadaa Enna Naaligeyali ಬರಲಿ ರಾಮನಾಮ, Sadaa Enna Naaligeyali ಬರಲಿ ರಾಮನಾಮ. ನಿನ್ನ ನಾಮ ನೆನೆಯುವುದಕ್ಕೆ ಎನಗೆ ಮನವ ನೀಡೋ, ನಿನ್ನ ನಾಮ ನೆನೆಯುವುದಕ್ಕೆ ಎನಗೆ ಮನವ ನೀಡೋ. ನಾನಿನ್ನ ನಂಬಿದೆ ಶ್ರೀ ರಾಮಯನ್ನ ಕಾಯು, ನಾನಿನ್ನ ನಂಬಿದೆ ಶ್ರೀರಾಮಯನ್ನ ಕಾಯು. Sadaa Enna Naaligeyali ಬರಲಿ ರಾಮನಾಮ, Sadaa Enna Naaligeyali ಬರಲಿ ರಾಮನಾಮ.